Hello sir.
Sir ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ರಾಘವೇಂದ್ರ ಅಂತ.
ಯಾವ ಊರಿನವರು ಸರ್?
ಶಿವಮೊಗ್ಗ ಸರ್, ನಮ್ಮ ಶಿವಮೊಗ್ಗ ತಾಲೂಕು ಡಿಸ್ಟಿಕ್ ಬರ್ತದೆ.
ಶಿವಮೊಗ್ಗ.
ಹಾಂ.
ಊರು?
ಊರು ಸೊರಬ ತಾಲೂಕು ಆನವಟ್ಟಿ ಅಂತ.
ಹಾಂ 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 ಏನು ಪ್ರಾಬ್ಲಮ್ ಸರ್ ನಿಮಗೆ?
ನಮ್ದದು ಡಿ ವಿ ಟಿ ಆಗಿ ವೀನಸ್ ಅಲ್ಸರ್ ಆಗಿತ್ತು ಅದು.
ಅದು ಡಿ ವಿ ಕೆ ಅಂತ?
ಡಿ ವಿ ಟಿ ಅಂತ ವೀನಸ್ ಅಲ್ಸರ್.
ಹಾಂ.
ಅದು ಕಾಲು ಗಾಯ ಎಲ್ಲ ಆಗಿತ್ತು. ಅದು ಬ್ಯಾಂಡೇಜ್ ಬೇಕು ಅಂತ ನಮ್ಮ ಡಾಕ್ಟರ್ ಟ್ರೀಟ್ಮೆಂಟಿಗೆ ಅಂತ ಇದು ಮಾಡ್ತಾ ಇದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಇವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಮಾಡಿ ಸಾಕಾಗೋಯ್ತು ಸರ್. ಎಲ್ಲ ನಮಗೆ ಬರೀ ಇವತ್ತು ಅಂತ ನಾಳೆ ಅಂತಾರೆ, ಈಗ ಕೇಳಿದ್ರೆ ಮೂರು ತಿಂಗಳು ಟೆಂಡರ್ ಆಗ್ಬೇಕು ಅಂತಾರೆ.
ಎಷ್ಟು ದಿನದಿಂದ ಆಸ್ಪತ್ರೆ ಇದ್ದೀರಿ ಸರ್ ನೀವು?
ನಂದು ಆಯ್ತು ಸರ್, ಎರಡು ವರ್ಷದ ಮೇಲೆ ಆಯ್ತು ಈಗ.
ಆಸ್ಪತ್ರೆಯಲ್ಲೇ ಇದ್ದೀರಾ ಇದುವರೆಗೂ?
ಹೌದು ಸರ್.
ಮನೆಗೆ ಹೋಗೇ ಇಲ್ವಾ ಎರಡು ವರ್ಷದಿಂದ?
ಹೋಗೇ ಇಲ್ಲ.
ಓ ಹೋ ಹೋ. ಏನು ಅಂದರೆ ಆ ಬ್ಯಾಂಡೇಜ್ ಎಷ್ಟಾಗತ್ತಂತೆ ಸರ್ ಅದು?
ಅದು ಹೊರಗೆ ನಾವು ತರಿಸಿದ್ರೆ ಕಾಸ್ಟ್ಲಿ ಆಗುತ್ತೆ ಸರ್ ಈಗ.
ಅಂದಾಜು ಎಷ್ಟಾಗ್ಬೋದು ಸರ್?
ನಮಗೆ ಅದು ಹೊರಗಡೆ ತರಿಸಿದ್ರೆ ಒಂದು ಬ್ಯಾಂಡೇಜಿಗೆ ಒಂದೂವರೆ ಎರಡು ಸಾವಿರ ಆಗುತ್ತೆ.
ಓಕೆ, ಅಲ್ಲಿ ಆಸ್ಪತ್ರೆಯಿಂದ ಆದರೆ?
ಅವ್ರು ಇವ್ರು ತರಿಸಿದ್ರೆ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ ಸರ್ ಇವ್ರಿಗೆ.
ಓ, ಇದು ಎರಡು ವರ್ಷದಿಂದ ಇನ್ನೂ ಟೆಂಡರ್ ಆಗಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರಾ?
ಇವ್ರು ಬರೀ ಅದನ್ನೇ ಹೇಳೋದು, ಅದು ತರಿಸ್ತೀವಿ ತರಿಸ್ತೀವಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಅವತ್ತು ಹೋಗಿ ಡಿ ಎಂ ಹತ್ರ ಆರ್ ಎಂ ಹತ್ರ ಮಾತಾಡಿದ್ದಕ್ಕೆ ತರಿಸ್ತೀವಿ, ಲೆಟರ್ ಬೇಕು ಹಾಗೆ ಈಗ ಅಂದ್ರೆ ಎಲ್ಲ ಲೆಟರ್ ಎಲ್ಲ ಬರ್ಸಿ ಇದು ಮಾಡಿದ್ದೆ.
ನೀವೇ ಬರ್ಸಿದ್ರಾ ಲೆಟ್ರೆಲ್ಲ?
ಹಾ, ಅದೇ ಡಾಕ್ಟರ್ ಲೆಟರ್ ಬೇಕು ಅಂದಿದ್ದಕ್ಕೆ ಡಾಕ್ಟರ್ ಲೆಟರ್ ಬರ್ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮೆಡಿಕಲ್ ಸರ್ದು ಸಿಗ್ನೇಚರ್ ಬೇಕು ಅಂದ್ರು, ಅದನ್ನು ಸಿಗ್ನೇಚರ್ ಮಾಡ್ಕೊಟ್ಟಿದ್ದೆ.
ಓಕೆ.
ಎಲ್ಲ ಆದ್ಮೇಲೆ ಈಗ ಹೇಳ್ತಾರೆ ಟೆಂಡರ್ ಕರಿಬೇಕು ನಾವು, ಟೆಂಡರ್ ಆಗ್ಬೇಕು, ಟೆಂಡರ್ ಆಗೋವರೆಗೂ ಬರಕ್ಕಾಗಲ್ಲ
ಹ್ಞೂ ಹ್ಞೂ ಹ್ಞೂ
ಅಂತ. ಅದಕ್ಕೆ ನಾನು ಇವತ್ತು ನಮ್ಮ ಮೆಡಿಕಲ್ ಸರ್ ಏನ್ ಹೇಳ್ತಾರೆ ಕೇಳ್ಕೊಂಡು ಮುಂದಿನ ನಮ್ಮ ದಿನ ಮಾಡೋಣ ಅಂತ ನಾನು ಸುಮ್ಮನೆ ಇದ್ದೆ.
ಹಾಂ ಹಾಂ
ಅವರು ಬಂದಿಲ್ಲ ಇವತ್ತು ಮೆಡಿಕಲ್ ಸರ್.
ಹ್ಞೂ
ಅದೇ ನಾಳೆ ತಪ್ಪಿದ್ರೆ ನಾಳೆ ಬರ್ತೀನಿ ಅಂದಿದ್ದಾರೆ, ಮಾತಾಡ್ತೀನಿ ಅಂದಿದ್ದಾರೆ.
ಓಕೆ.
ಅದೇ ಅವರು ಏನಂತಾರೆ ಕೇಳ್ಕೊಂಡ್ ಬೇಕಾದ್ರೆ ನಿಮಗೆ ವಿಚಾರ ಮುಟ್ಟಿಸ್ತೀನಿ ಸರ್.